ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ತುಂಬಾ ಪುರಾತನ ದೇವಸ್ಥಾನ ಇದು. ಈ ಕೃಷ್ಣೆ ಇಷ್ಟೊಂದು ತುಂಬಿ ಹರಿತಾ ಇದ್ದಾಳೆ, ಕಾಲು ಹೇಗೆ ಸುಡ್ತಿದೆ.
ಹೌದು. ದೋಸೆ ದೋಸೆ ಕಾವಲಿ.
ಇಲ್ಲಿ ನಾವು ಕೆಳಗಡೆ ಬಂದ್ವಲ್ಲ, ಸೊ ಕೆಳಗಡೆ ಇಲ್ಲಿ ಸುತ್ತಲೂ ನದಿ ಇದೆ. ಎಲ್ಲಿ?
ಆ ಲಾಸ್ಟ್ ಇದಿದೆಯಲ್ಲ ಅಲ್ಲಿ ಹೋಗಿದ್ವಿ, ಕೆಳಗೆ
ಹೌದು. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada Vlogs. ಸ್ನೇಹಿತರೆ, ಇವತ್ತು ನಾವು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ಐಕ್ಯವಾದಂತಹ ಸ್ಥಳವಾದ ಕೂಡಲ ಸಂಗಮದಲ್ಲಿದ್ದೇವೆ. ಸ್ನೇಹಿತರೆ, ಈ ಕೂಡಲ ಸಂಗಮದಲ್ಲಿ ಎರಡು ಮುಖ್ಯ ಉತ್ತರ ಕರ್ನಾಟಕದ ನದಿಗಳು ಸಮ್ಮೇಳನ ಆಗ್ತವೆ.
ದೊಡ್ಡ ದೊಡ್ಡ ನದಿಗಳು.
ದೊಡ್ಡ ದೊಡ್ಡ ನದಿಗಳು. ಅದು ಮಲಪ್ರಭಾ ನದಿ ಏನಾಗುತ್ತೆ, ಕೃಷ್ಣಾ ನದಿಯಲ್ಲಿ ಇಲ್ಲಿ ಕೂಡಲ ಸಂಗಮದಲ್ಲಿ ಸೇರಿಕೊಳ್ಳುತ್ತೆ. ಇದಕ್ಕಿಂತ ಮುಂಚೆ ಅಂದ್ರೆ ಚಿಕ್ಕ ಸಂಗಮದಲ್ಲಿ ಏನಾಗುತ್ತೆ, ಅಲ್ಲಿ ಘಟಪ್ರಭಾ ನದಿ ಕೃಷ್ಣಾ ನದಿಗೆ ಸೇರ್ಕೊಂಡು ಮುಂದೆ ಬಂದು ಇಲ್ಲಿ ಕೂಡಲ ಸಂಗಮದಲ್ಲಿ ಮಲಪ್ರಭಾ ನದಿಯೊಟ್ಟಿಗೆ ಒಟ್ ಒಟ್ಟಾಗುತ್ತೆ. ಅದೇ ರೀತಿ ಈ ಕೃಷ್ಣಾ ನದಿ ಮುಂದೆ ಶ್ರೀಶೈಲದತ್ತ ಪೂರ್ವದತ್ತ ಹರಿದು ಶ್ರೀಶೈಲದಲ್ಲಿ ಆಯ್ದು ಮುಂದೆ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಅದು ಸೇರುವ ಮುಂಚೆ ತುಂಬಾ ನದಿಗಳು ಕೃಷ್ಣಾ ನದಿಗೆ ಜೋಡಣೆ ಆಗುತ್ತೆ. ಹೌದು, ಮುಖ್ಯವಾಗಿ ಭೀಮಯ ಮತ್ತು ತುಂಗಭದ್ರಾ ನದಿ ಸೇರುತ್ತೆ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲೂ ಕೂಡ ತುಂಬಾ ನದಿಗಳು ಸೇರಿ ಕೃಷ್ಣಾ ನದಿ ಬೃಹದಾಕಾರವಾಗಿ ಬಂಗಾಳ ಕೊಲ್ಲಿಯಲ್ಲಿ ಸೇರ್ಕೊಳ್ಳುತ್ತೆ.
ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ Kudala Sangama. ಹಾಗೆಯೇ ವಿಶ್ವಗುರು ಬಸವಣ್ಣನವರು ಇಲ್ಲಿ ತಮ್ಮ ಸಣ್ಣ ವಯಸ್ಸಿನಲ್ಲಿ ಈಶಾನ್ಯ ಗುರುಗಳೆಂದೇ ಪ್ರಸಿದ್ಧವಾಗಿರುವ ಜಾತವೇದ ಮುನಿಗಳಿಂದ ಶಿಕ್ಷಣ ಹಾಗೂ ಮಾರ್ಗದರ್ಶನವನ್ನು ಪಡೆದಿರ್ತಾರೆ. ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಜನ ಸಿಕ್ಕಾಪಟ್ಟೆ ಇದ್ದಾರೆ.
ನೋಡಿ, ಇಲ್ಲಿವರೆಗೂ ಪಾರ್ಕಿಂಗ್ ಇದೆ, ಮಹಾದ್ವಾರದವರೆಗೂ. ಸೊ ಇಲ್ಲಿ ಪಾರ್ಕಿಂಗ್ ಮಾಡಿ ಈ ದ್ವಾರದ ಪಕ್ಕದಲ್ಲಿ ಸಣ್ಣ ರಸ್ತೆ ಇದೆ, ಅಲ್ಲಿಂದ ಹೋಗ್ಬೇಕಾಗತ್ತೆ. ದ್ವಾರದ ಪಕ್ಕದಲ್ಲೇ ನಿಮಗೆಲ್ಲ ಹೂವು ಹಣ್ಣು ಕಾಯಿಗಳೆಲ್ಲ ಸಿಗುತ್ತೆ, ತಗೊಂಡು ಹೋಗ್ಬೋದು ಇಲ್ಲಿಂದ. ನೋಡಿ, ವಯಸ್ಕರಿಗೆ ಹೋಗ್ಲಿಕ್ಕೆ ಎಲೆಕ್ಟ್ರಿಕ್ ಗಾಡಿ ಕೂಡ ಇದ್ದಾವೆ ಇಲ್ಲಿ. ಇದೇ ಮಹಾದ್ವಾರ. ಸೊ ಇಲ್ಲಿಂದ ನಾವು ಒಳಗಡೆ ಎಂಟ್ರಿ ತಗೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನಾವು ಕೂಡಲ ಸಂಗಮದಲ್ಲಿ ಇಲ್ಲಿ ಒಳಗಡೆ ಎಂಟ್ರೆನ್ಸ್ಗೆ ಬಂದ್ವಿ. ಸೊ ಇಲ್ಲಿ ಬರ್ತಿದ್ದಂಗೆ ಈ ದ್ವಾರದಿಂದ ಒಳಗಡೆ ಹೋಗ್ಬೇಕಾಗತ್ತೆ. ಇವತ್ತು ನೋಡಿ ಶ್ರಾವಣ ಸೋಮವಾರ ಆದ್ದರಿಂದ ತುಂಬಾ ಜನ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಬನ್ನಿ ಒಳಗಡೆ ಬಂದು ಇಲ್ಲಿ ಗೋಪುರದ ಹತ್ರ ನಿಮಗೆ ಚಪ್ಪಲಿ ಸ್ಟ್ಯಾಂಡ್ ಕೂಡ ಕಾಣುತ್ತೆ, ಅಲ್ಲಿ ನೀವು ಚಪ್ಪಲಿ ಬಿಟ್ಟು ಒಳಗಡೆ ಹೋಗ್ಬೋದು. ಫೋಟೋ ತೆಗೆದು ಕೊಡ್ತೀರಿ? ಎಷ್ಟು ಒಂದು ಫೋಟೋಗೆ? ಮೂವತ್ತು ರೂಪಾಯಿ. ಯಾವ ಥರ ಬರುತ್ತೆ ಒಂದು ಫೋಟೋ ನೋಡೋಣ. ಹೆಂಗೆ ಪೂರ ಗೋಪುರ ಬರಂಗಿಲ್ಲ ರೀ? ಹಾಂ, ಈ ಥರ ಪೂರ್ತಿ ಗೋಪುರ ಒಂದಕ್ಕೆ ಮೂವತ್ತು ರೂಪಾಯಿ ಏನ್ರಿ? ಬನ್ನಿ ಒಳಗಡೆ ಹೋಗುವ, ದೇವರ ದರ್ಶನ ಮಾಡ್ಕೊಂಡು ಬರುವ. ಕಂತಿ ಮಾಡಿದ್ದೇನ್ರಿ? ಹೆಂಗ್ರಿ? ಐವತ್ತು ರೂಪಾಯಿಗೆ ಒಂದ್ರಿ? ಇದು ಎಂಬತ್ತು ರೂಪಾಯಿ, ಅದು ಐವತ್ತು ರೂಪಾಯಿ ಅಲ್ಲ?
ಲೈನ್ ಲೈನ್ ನೋಡಿ ಎಷ್ಟು
ಹೌದು, ಇವತ್ತು ಶ್ರಾವಣ ಆಗಿರೋದ್ರಿಂದ ಇಲ್ಲಿ ಸಂಗಮನಾಥ ದೇವಾಲಯದಲ್ಲಿ ನೋಡಿ ಜನ ಜಾತ್ರೆ ಇದೆ.
ಜನ ಜಾತ್ರೆ.
ಸ್ನೇಹಿತರೆ, ಈ ಶ್ರೀ ಕ್ಷೇತ್ರ Kudala Sangama ಬರೋದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ. ಸೊ ಬಾಗಲಕೋಟೆ ಜಿಲ್ಲೆಯಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ದೂರದಲ್ಲಿ Kudala Sangama ಇದೆ. ಸೊ ನೀವೇನಾದ್ರೂ ಕೂಡಲ ಸಂಗಮಕ್ಕೆ ಬರ್ಬೇಕಂದ್ರೆ ಬಾಗಲಕೋಟೆಗೆ ಹುಬ್ಬಳ್ಳಿಯಿಂದ ಬಾಗಲಕೋಟೆಗೆ ನೂರ ಇಪ್ಪತ್ತೆರಡು ಕಿಲೋಮೀಟರ್ ಇದೆ. ಅಲ್ಲಿಂದ ಬಾಗಲಕೋಟೆಯಿಂದ ಕೂಡಲ ಸಂಗಮಕ್ಕೆ ಐವತ್ತು ಕಿಲೋಮೀಟರ್. ಸೊ ಒಟ್ಟು ಒಂದೂರ ಎಪ್ಪತ್ತೆರಡು ಕಿಲೋಮೀಟರ್ ಆಗ್ತದೆ. ಅದೇ ರೀತಿ ನೀವು ಬಿಜಾಪುರದಿಂದ ಬರ್ಬೇಕಂತಂದ್ರೆ ಬಿಜಾಪುರದಿಂದ ಬಾಗಲಕೋಟೆಗೆ ಒಂದು ಎಂಬತ್ತು ಕಿಲೋಮೀಟರ್ ದೂರ ಆಗ್ತದೆ. ಆ ಬೆಂಗಳೂರಿಂದ ಬಾಗಲಕೋಟೆಗೆ ಸುಮಾರು ಒಂದು ಐದುನೂರ ಇಪ್ಪತ್ತು ಕಿಲೋಮೀಟರ್ ದೂರ ಆಗ್ತದೆ.
ಆಲಮಟ್ಟಿ ನಿಯರ್ ಆಗುತ್ತಲ್ಲ,
ಹೌದು, ಆಲ್ಮಟ್ಟಿ ನಿಯರ್ ಆಗುತ್ತೆ. ಆಲ್ಮಟ್ಟಿ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ದೂರ. ಹಾಗೆ ಕೂಡಲ ಸಂಗಮಕ್ಕೆ ಹತ್ತಿರವಾದ ರೈಲ್ವೆ ಸ್ಟೇಷನ್ ಅಂದ್ರೆ ಬಾಗಲಕೋಟೆ. ಸೊ ಮತ್ತೆ ಏರ್ಪೋರ್ಟ್ ಹತ್ತಿರದಂದ್ರೆ ಅದೇ ಹುಬ್ಬಳ್ಳಿ. ಎಂಟ್ರಿಗೆ ಗೋಪುರದಿಂದ ಒಳಗಡೆ ಬಂದ ತಕ್ಷಣ ನಿಮಗೆ ಈ ಕಡೆಗೆ ದೇವಸ್ಥಾನ ಇದೆ. ಸೊ ದೇವಸ್ಥಾನದಲ್ಲಿ ಏನಾದರೂ ನೀವು ಸೇವೆಯನ್ನ ಸಲ್ಲಿಸ್ಬೇಕಂತಂದ್ರೆ ಇಲ್ಲೇ ಹತ್ತಿರದಲ್ಲೇ ಕಾರ್ಯಾಲಯ ಇದೆ. ಆಫೀಸಲ್ಲಿ ಹೋಗಿ ನೀವು ರಸೀದಿಯನ್ನ ಪಡಿಬಹುದು. ಅದೇ ರೀತಿಯಾಗಿ ನೀವು ಆನ್ಲೈನ್ ಕೂಡ ಬುಕ್ಕಿಂಗ್ ಮಾಡ್ಬೋದು ಸೇವೆಯನ್ನ. So W W W dot Kudala Sangama development board ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಹೋಮ್ ಪೇಜ್ ಸಿಗುತ್ತೆ. ಸೊ ಅದರಲ್ಲಿ ಸೇವೆಗಳನ್ನು ನೀವು ವಿವರಗಳನ್ನು ಸಲ್ಲಿಸಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು.
ಬಿಸಿಲಿನ ತಾಪಕ್ಕ
ಮಜ್ಜಿಗೆ
ಅಷ್ಟು ಬಿಸಿಲಿದೆ.
ಮತ್ತೆ ನೋಡಿ, ಹಾ ತುಂಬಾ ಬಿಸಿಲಿದೆ. ಬಿಸಿಲಿಗೆ ಮಜ್ಜಿಗೆ ಈ ತರ ಕುಡಿತಾ ಇದ್ರೆ ದೇಹ ತಂಪಿರುತ್ತಲ್ಲ.
ಏನ್ ಜನ ಜನ ಸಾಗರ ಅಲ್ವಾ?
ಹೌದು, ಬಾ ಮುಂದೆ ಹೋಗೋ.
ಇಲ್ಲೇ ಲೈನ್
ಇಲ್ಲಿಂದ ಜಂಪ್ ಮಾಡಿ ಆ ಕಡೆಗೆ ಹೋಗೋದು. ಜಂಪ್ ಮಾಡ್ಲಾ?
ಆರದ ಆ ಕಡೆ.
ನೋಡು, ಸಾಕ್ಷಿ ಗಣಪತಿ.
ಓಕೆ ಓಕೆ, ಇಲ್ಲಿ ಗಣಪತಿ ಬಂದ ಹಾಗೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಹೌದು, ತುಂಬಾ ಪುರಾತನ ದೇವಸ್ಥಾನ ಇದು.
ಹೌದು, ಎಷ್ಟು ಜನ ಎಷ್ಟು ಜನ. ಇದು ನೋಡಿ, ಕಾಲಿಗೆ ಇದು ಕಟ್ಟಿ ನಡೀತಾ ಇದ್ದಾರೆ, ಕೋಲ್ ಕಟ್ಟಿ ಹೋದ್ರು ಮುಂದೆ.
ಹೌದು, ಅದು ಒಂದು ಸೇವೆ.
ಸೇವೆ.
ಅದೇ ರೀತಿ ಇದು ಕೂಡಲ ಸಂಗಮನಾಥ ದೇವಾಲಯ.
ಹಾ,
ಸೊ ಈ ದೇವಾಲಯದ ಎದುರುಗಡೆ ನೀವು ನಮ್ಮ ಬಸವೇಶ್ವರವರು ಅಭ್ಯಾಸಿಸಿದಂತ ಗುರುಗಳು ಜಾತವೇದ ಮುನಿಗಳು, ಅವರ ಗದ್ದುಗೆ ಕೂಡ ಅಲ್ಲಿದೆ.
ಓಕೆ ಓಕೆ, ಇಲ್ಲಿ ಅಲ್ಲ. ಹಾ, ನೋಡುವ, ಅವೆಲ್ಲ ದೇವರ ದರ್ಶನ ಪಡ್ಕೊಂಡು ಎಲ್ಲ ಕಡೆ ಸುತ್ತಾಡ್ಕೊಂಡು ಬರುವ. ಬಸವಣ್ಣನವರು ಇಲ್ಲಿ.
ನೋಡಿ, ಇಲ್ಲಿ ಜೋಡಿ basavannna ಇದೆ. ಎಲ್ಲ ದೇವಸ್ಥಾನದಲ್ಲಿ ಒಂದು basavannna ನೋಡ್ತೇವೆ, ಇಲ್ಲಿ ಜೋಡಿ basavannna. ದರ್ಶನ ತುಂಬಾ ಸೂಪರ್ ಆಗಾಯ್ತು ಇವತ್ತಂತೂ. ಸೊ ನೀವು ನೋಡಿದ್ರಲ್ಲ ಸ್ನೇಹಿತರೆ, ಅಷ್ಟೊಂದು ಹತ್ತಿರದಲ್ಲಿ ನಾವು ದರ್ಶನವನ್ನ ಪಡ್ಕೊಂಡ್ವಿ. ತುಂಬಾ ತುಂಬಾ ಭಕ್ತಾದಿಗಳು ಬಂದಿದ್ದಾರೆ ಶ್ರಾವಣ ಸೋಮವಾರ ಆಗಿದ್ದರಿಂದ. ಸೊ ದರ್ಶನ ಭಾಗ್ಯ ಸಿಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವಿ. ಸೊ ದೇವರ ದಯದಿಂದ ನಮ್ಗೆ ದರ್ಶನ ಸಿಕ್ತು. ನೀವು ಕೂಡ ದರ್ಶನ ಭಾಗ್ಯ ಪಡ್ಕೊಂಡ್ರಿ ಅನ್ಕೋತೀವಿ ಸ್ನೇಹಿತರೆ.
ಹೌದು, ಸಂಗಮನಾಥ ಸ್ವಾಮಿ ಒಳ್ಳೆ ದರ್ಶನ ಕೊಟ್ರು ನಮ್ಗೆ.
ಹೌದು. ಆಮೇಲೆ ನೋಡಿ, ದೇವಸ್ಥಾನದ ಆರ್ಕಿಟೆಕ್ಚರ್ ನೋಡಿ ಹೇಗೆ ಇದೆ ಅಂತ, ಎಷ್ಟೊಂದು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ.
ಹೌದು,
ಬನ್ನಿ, ಅದೇ ರೀತಿಯಾಗಿ ಸಂಗಮನಾಥ, ಈಗ ಸಂಗಮನಾಥ ದೇವರ ದರ್ಶನ ಆಯ್ತು. ಸೊ ಮುಂದೆ ಕೂಡಲ ಸಂಗಮದಲ್ಲಿ ನಮ್ಮ ಶ್ರೀ ಬಸವೇಶ್ವರರವರು ಐಕ್ಯವಾದಂತ ಐಕ್ಯ ಮಂಟಪ ಇದೆ, ಅಲ್ಲಿ ಹೋಗೋಣ ಬನ್ನಿ.
ಆಯ್ಕೆವಾದ ಸ್ಥಳ.
ಕೆಲವೊಂದು ಮೆಟ್ಲುಗಳನ್ನ ಹತ್ತಿ ಹೋಗ್ಬೇಕಾಗ್ತದೆ.
ಆಕ್ಚುಲಿ ಅದು ಬ್ಯಾಕ್ ವಾಟರ್ ಮುಳುಗಿ ಹೋಗಿತ್ತು, ಅದು ಅದು ಈಗ ರಿಸ್ಟೋರ್ ಮಾಡಿದ್ದಾರೆ.
ಹೌದು, ತುಂಬಾ ಡೀಪ್ ಅಲ್ಲಿ ಇದೆ, ಅದನ್ನ ಇದನ್ನ ಮಾಡಿ ಅಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ.
ಹೌದೌದು ಹೌದು.
ಬನ್ನಿ, ತುಂಬಾ ಸುಂದರವಾಗಿದೆ ಅದು ಕೂಡ. ನೋಡಿ ಸ್ನೇಹಿತರೆ, ಇಲ್ಲಿ ದೇವಸ್ಥಾನ ಇದೆ, ಸಂಗಮೇಶ್ವರ ದೇವಸ್ಥಾನ. ಅದರ ಎದುರುಗಡೆ ನಮಗೆ aikya mantapa ಸಿಗುತ್ತೆ. ಸೊ ಇಲ್ಲಿ ಪಕ್ಕದಲ್ಲಿ ಜಾತವೇದ ಮುನಿಗಳ ಗದ್ದುಗೆ ಇದೆ. ಫಸ್ಟಿಗೆ ಅಲ್ಲಿ ಗದ್ದುಗೆಗೆ ಹೋಗಿ ಬರುವ, ನಂತರ ಐಕ್ಯ ಮಂಟಪಕ್ಕೆ ಹೋಗ್ತೇವೆ. ಬನ್ನಿ.
ನೋಡಿ, ಪುರಾತನ ದೇವಾಲಯ ಅನ್ಲಿಕ್ಕೆ ಒಂದು ಸಾಕ್ಷಿ.
ಕಲ್ಲು ಕೆತ್ತನೆಗಳು ಸ್ವಲ್ಪ ರಿನೋವೇಟ್ ಮಾಡಿದ್ದಾರೆ ಅಲ್ಲಲ್ಲಲ್ಲಿ. ಎಲ್ಲರಂತೆ ಜಗಕ್ಕೆ ಜ್ಯೋತಿಯನ್ನು ನೀಡ್ಲಿ ಅಲ್ವಾ?
ಹೌದು, ಅದಕ್ಕೆ ಬಸವಣ್ಣನವರು ಜಗಜ್ಯೋತಿಯಾಗಿರೋದು.
ಹೌದು, ಗುರುಗಳು ಮುಖ್ಯ ಎಲ್ಲದಕ್ಕೂ.
ಗುರು ದಾರಿ ತೋರಿಸ್ತಾನೆ ಅಲ್ವಾ?
ಹೌದು.
ಗುರುಗಳು ದಾರಿ ತೋರಿಸೋದು. ನೆಕ್ಸ್ಟ್ ಈಗ ಜಗಜ್ಯೋತಿ ಬಸವೇಶ್ವರವರು ಐಕ್ಯವಾದಂಥ aikya mantapa, ಬನ್ನಿ ಹೋಗೋಣ.
ಏನ್ ರಶ್ ಅಂತೀರಾ?
ಅಲ್ಲ, ಕಾಲು ಹೇಗೆ ಸುಡ್ತಿದೆ,
ದೋಸೆ ದೋಸೆ ಕಾವಲೆಲ್ಲ.
ಅದಕ್ಕೆ ಈ ತರ ಸನ್ ರಿಫ್ಲೆಕ್ಟರ್ ಹಾಕಿದ್ದಾರೆ ಇಲ್ಲಿ. ಸೊ ಇದು ಒಳ್ಳೇದಲ್ವಾ?
ಹೌದು, ಇದ್ರಲ್ಲಿ ನಿಂತ್ರೆ ತಣ್ಣಗಾಗುತ್ತೆ. ಅದು ಏನು, ಅದು ಆ ಕಡೆದಂತೂ ಸುಡ್ತಾ ಇದೆ. ಇಲ್ಲಿ ನೋಡಿ, ನದಿ ನೋಡಿ,
ನೋಡಿ ಇಲ್ಲಿಂದ ಕೃಷ್ಣಾ ನದಿ
ಬ್ಯೂಟಿಫುಲ್.
ನೋಡಿ, ಕೃಷ್ಣೆ ಮಲಪ್ರಭೆ ಎರಡೂ ನದಿಗಳು ಒಟ್ಟಾಗಿ ಹರಿತಾ ಇರೋದು. ಸೊ ನದಿಯಲ್ಲಿ ಬೋಟಿಂಗ್ ಮಾಡ್ತಿದ್ದಾರೆ ನೋಡಿ ಅಲ್ಲಿ.
ಬೋಟಿಂಗ್ ವ್ಯವಸ್ಥೆ ಇದೆಯಾ?
ಹೌದು, ನೋಡಿ ಅಲ್ಲಿ ಬೋಟಿಂಗ್ ಮಾಡ್ತಿದ್ದಾರೆ. ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ ನೋಡಿ ಇಲ್ಲಿ. ಇಲ್ಲಿ ಒಂದು ಬೋಟ್ ಇದೆ.
ಇಲ್ಲಿ ಟಿಕೆಟ್ ಇದೆಯಾ ಅಂತ ಒಳಗೆ ಹೋಗ್ಲಿಕ್ಕೆ? ಟಿಕೆಟ್ ಇದೆ.
ಐಕ್ಯ ಮಂಟಪಕ್ಕೆ ಟಿಕೆಟ್ ಇದೆ, ಐದು ರೂಪಾಯಿ ಟಿಕೆಟ್.
ಐದು ರೂಪಾಯಿ.
ಹಾ
Thank you. ನೋಡಿ ನದಿಗಳ ವಿಹಂಗಮ ನೋಟ ಹೇಗಿದೆ, ಮಸ್ತಲ್ಲ?
ಹೌದು, ತುಂಬಾ ಸುಂದರವಾಗಿದೆ. ಸೊ ಈಗ ಅಲ್ಲಿ ಇಲ್ಲಿ ಮೆಟ್ಲು ಹತ್ತಿ ಕೆಳಗೆ ಇಳಿತೀವಲ್ಲ, ಅಲ್ಲಿ ಕೆಳಗೆ ಇಳಿಯುವಾಗ ನದಿಯ ಸೌಂಡ್ ಕೇಳುತ್ತೆ ಒಳಗಡೆ ಲಿಟ್ರಲಿ.
ಇವರೆಲ್ಲ basavannna ನ ಅನುಯಾಯಿಗಳು,
ಪೂಜ್ಯ ಶ್ರೀ ಉರಿಲಿಂಗ ಪೆದ್ದಿಮಠ ಬೇಲೂರು.
ಅಕ್ಕಮಹಾದೇವಿಯವರು. ಬೆಟ್ಟದ ಮೇಲೊಂದು ಮನೆ,
ಹೌದು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ತೊರೆಗಳಿಗೆ ಅಂಜಿದಡೆಂತಯ್ಯ ಅಂತ.
ಅಲ್ಲಮ ಪ್ರಭು ದೇವರು.
ಹೌದು, ಆಮಿಷಕ್ಕೆ ಸತ್ತದು ಕೋಟಿ, ಹೊಣ್ಣು ಹೆಣ್ಣು ಮಣ್ಣಿಗೆ ಸತ್ತದು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರವರು
ಬಾಯಿ ಹಾಟಿದ್ಯಾ ನಿಮ್ಗೆ?
<laughs>
ಇಲ್ಲಿ ನಮ್ಮ ಜ್ಯೋತಿ ಬಸವಣ್ಣನವರು.
ಬಸವಣ್ಣನವರ ಅವರ ವಚನ ಇಲ್ಲಿದೆ.
ಇಲ್ಲಿ ಕೆಳಗೆ ಹೋಗ್ಬೇಕಲ್ಲ, ಡೌನ್.
ಹೌದು, ಡೌನ್ ಹೋಗ್ಬೇಕು, ನದಿಯ ಒಳಗಡೆ ಹೋಗ್ತೀವಿ ಈಗ.
ಹೌದು, ಇದೆಲ್ಲ ಬ್ಯಾಕ್ ವಾಟರ್.
ಹೌದು, ಅದು ಎಕ್ಸ್ಪೀರಿಯನ್ಸ್ ಹೆಂಗಿದೆ ಇರುತ್ತೆ ಗೊತ್ತಾ, ತುಂಬಾ ಅದ್ಭುತ ಅದು ಎಕ್ಸ್ಪೀರಿಯನ್ಸ್. ಇದೇ ನೋಡಿ ಜಗಜ್ಯೋತಿ ಬಸವೇಶ್ವರರ aikya mantapa, ಸಖತ್ತಾಗಿದೆ ಅಲ್ಲ?
ಹತ್ತೋದು ಹೇಗೆ?
ಹಾ,
ಹತ್ತೋದು ಹೇಗೆ?
ಹತ್ತಿ ಬರ್ಬೇಕು, ಇಳಿದ ಮೇಲೆ ಹತ್ಲೇಬೇಕಲ್ಲ. ಕಿವಿ ಹಚ್ಚಿ ಕೇಳು, ನದಿ ನೀರಿನ ಶಬ್ದ ಕೇಳುತ್ತಾ ಅಂತ ಕೇಳ್ತದ? ಇಲ್ಲಿ ನಾವು ಕೆಳಗಡೆ ಬಂದ್ವಲ್ಲ, ಸೊ ಕೆಳಗಡೆ ಇಲ್ಲಿ ಸುತ್ತಲೂ ನದಿ ಇದೆ. ನದಿ ಇಲ್ಲಿ ಸೈಲೆಂಟ್ ಆಗಿದ್ರೆ ನದಿಯ ಶಬ್ದವನ್ನ ಕೇಳಬಹುದು. ಅದೇ ರೀತಿ ನೋಡಿ ಇಲ್ಲಿ ನದಿಯ ನೀರು ಜಿನುಗ್ತಾ ಇದೆ. ಇಲ್ಲಿ ನೋಡಿ ಎಲ್ಲ ನದಿ ನೀರು.
ಬನ್ನಿ ಹೋಗುವ ಮೇಲೆ. ಬರ್ಲಿಕ್ಕೆ ಆ ಕಡೆಯಿಂದ ದಾರಿ ಆದ್ರೆ ಹೋಗ್ಲಿಕ್ಕೆ ಈ ಕಡೆಯಿಂದ ದಾರಿ, ಅದು ಬೆಸ್ಟ್
ಹೌದು, ಒಂದು ನೂರು ಇನ್ನೂರು ಮೆಟ್ಲಿದೆಯಾ ಇರ್ಬೋದಲ್ಲ?
ಇರ್ಬೋದು, ಅಷ್ಟಿರ್ಬೋದು.
ಎನ್ಸೋಣ. ಒನ್ ಟೂ ತ್ರೀ ಫೋರ್
ಎಣಿಸ್ತೀರಾ? ಎಷ್ಟಿದೆ?
ನೂರ ಹತ್ತೊಂಬತ್ತು ಹತ್ತೊಂಬತ್ತು ಅಲ್ಲಿಗೆ ನೂರ ಹದಿನೆಂಟು, ಮೇಲೊಂದು ನೂರ ಹತ್ತೊಂಬತ್ತು, ನೂರ ಹತ್ತೊಂಬತ್ತು ಮೆಟ್ಲು ಹತ್ತಿ ಮೇಲೆ ಬಂದ್ವಿ.
ನೂರ? ಓಕೆ.
ಮೇಲೆ ಬಂದ್ರೆ ನೋಡಿ ಇಲ್ಲಿ ಹೇಗೆ ಕಾಣುತ್ತೆ.
ವಿಹಂಗಮ ನೋಟ.
ಇದು ಏನು ಇಲ್ಲಿ ಕಾಣುತ್ತಲ್ಲ ಕೃಷ್ಣಾ ನದಿ ಇದು.
ಯಾವುದು?
ಇದು ಅಲ್ಲಿ ಕೆಂಪಗೆ ಕಾಣುತ್ತೆ ನೋಡಲ್ಲಿ, ಅದು ಮಲಪ್ರಭೆ ನದಿ.
ಓಕೆ, ಹೌದು, ಕರೆಕ್ಟ್ ಡಿಫ್ರೆನ್ಶಿಯೇಟ್ ಗೊತ್ತಾಗುತ್ತಲ್ಲ ನೋಡಿ, ಅಲ್ಲಿ ಅಲ್ಲಿ ಒಂದು ಲೈನ್ ಬಂದಿದೆ ಅಲ್ಲ.
ಹೌದು, ಈ ಕಡೆಗೆ ಕೃಷ್ಣ, ಆ ಕಡೆಗೆ ಮಲಪ್ರಭಾ.
ಬಟ್ ವಿಡಿಯೋಗ್ರಫಿಯಲ್ಲಿ ಹೆಂಗ್ ಬರುತ್ತೋ ಗೊತ್ತಿಲ್ಲ.
ವಿಡಿಯೋಗ್ರಫಿಯಲ್ಲಿ ಜಜ್ಮೆಂಟ್ ಸಿಗೋದಿಲ್ಲ ಅನ್ಸುತ್ತೆ, ಜಸ್ಟಿಫಿಕೇಶನ್ ಮಾಡಕ್ ಆಗೋದಿಲ್ಲ.
ಹೌದು, ಬಟ್ ಇಲ್ಲಿ ಬ
ಬಟ್ ಇಲ್ಲಿ ಬಂದು ನೋಡಿದ್ರೆ ತುಂಬಾ ನೀಟಾಗಿ ಕಾಣುತ್ತೆ ಇಲ್ಲಿ.
ಸಖತ್ ಕಾಣುತ್ತೆ.
ಹಂಗ ಹರಿತಾ ಇದೆಯಲ್ಲ ಆತರ
ಹೌದು, ಎರಡು ಒಟ್ಟಾಗಿ ಹರಿತವೆ ಈ ಕಡೆಯಿಂದ.
ಬಂಗಾಳ ಕೊಲ್ಲಿ ಸೇರ್ಲಿಕ್ಕೆ.
ಹೌದು ನೋಡಿ, ಇಲ್ಲಿ ಡಿಮಾರ್ಕೇಶನ್ ಹಾಕಿದ್ದಾರೆ. ಈ ಕಡೆ ಇರೋದು ಮಲಪ್ರಭಾ ನದಿ, ಈ ಕಡೆ ಇರೋದು ಮಲಪ್ರಭಾ ನದಿ, ಹಾಗೆ ಈ ಕಡೆ ಇರೋದು ಕೃಷ್ಣಾ ನದಿ. ಇದು ಕೃಷ್ಣಾ ನದಿ. ನೋಡಿ, ಇಲ್ಲಿ ಬೋಟಿಂಗ್ ಹೋಗ್ಲಿಕ್ಕೆ ಇಲ್ಲಿ ಟಿಕೆಟ್ ತೆಗಿಸ್ಬೇಕಾಗತ್ತೆ ಸ್ನೇಹಿತರೆ. ಬೋಟಿಂಗ್ ಎಷ್ಟ್ರಿ ಟಿಕೆಟ್?
ಐವತ್ತು ರೂಪಾಯಿ ರೀ.
ಒಬ್ರಿಗೆ ಐವತ್ತು. ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಸಣ್ಣ, ಅವ್ರಿಗೆ ಫ್ರೀ.
ಎಲ್ಲ ಸೇಮ್ ರೀ. ಇವಕ್ಕಿಂತ ಇವಕ್ಕಿಲ್ಲ, ಇವಕ್ಕೆ
ಐದು ವರ್ಷದ ಒಳಗಿನವ್ರಿಗೆ ಫ್ರೀ.
ಒಂದು ಎರಡು ಮೂರು ಇವಕ್ಕಿಲ್ಲ.
ಎಷ್ಟು ನಿಮಿಷ ಕರ್ಕೊಂಡು ಹೋಗ್ತಾರ್ರಿ?
ಸರ್, ಒಂದು ಐದು ಹತ್ತು ನಿಮಿಷ ಆಗ್ಬೋದು, ಟೈಮಿಂಗ್ ಏನಿಲ್ಲ.
ಐದು ಹತ್ತು ನಿಮಿಷ ಒಂದ್ ರೌಂಡ್ ರೀ, ಹತ್ತು ನಿಮಿಷ ಆಗ್ತದೆ. ಸ್ನೇಹಿತರೆ, ಬೋಟಿಂಗ್ ಟೈಮಿಂಗ್ ಬಂದ್ಬಿಟ್ಟು ಬೆಳಿಗ್ಗೆ ಆರೂವರೆಗೆನೆ ಓಪನ್ ಮಾಡ್ತಾರೆ, ಆರೂವರೆಗೆನೆ ಸ್ಟಾರ್ಟ್ ಮಾಡ್ತಾರೆ. ಸಾಯಂಕಾಲ ಆರು ಗಂಟೆ, ಐದೂವರೆ ಆರು ಗಂಟೆವರೆಗೂ ಇರ್ತಾರಂತೆ. ಈ ಕೃಷ್ಣೆ ಇಷ್ಟೊಂದು ತುಂಬಿ ಹರಿತಾ ಇದ್ದಾಳೆ, ಅದರಲ್ಲಿ ನೋಡಿ ಒಂದು ಮಗು ಹೇಗೆ ಈಸಾಡ್ತಾ ಇದ್ದಾನೆ ಅಂತ.
ನಾವೀಗ ಹೋಗಿದ್ದು ಅಲ್ಲಿ, ಆ ಲಾಸ್ಟ್ ಇದಿದೆಯಲ್ಲ ಅಲ್ಲಿ ಹೋಗಿದ್ವಿ, ಕೆಳಗೆ ಅಂಡರ್ ಗ್ರೌಂಡ್.
ಎಲ್ಲಿ? ಹೌದು, ಇದು ಇಷ್ಟು ಮೇಲಿಂದ ಕಾಣ್ತಿದೆ ಅಲ್ಲ, ಅಷ್ಟೇ ಕೆಳಗಡೆ ಇದೆ ಅದು.
ಅದಕ್ಕಿಂತ ಡಬಲ್ ಇದೆ ಕಾಣ್ಬೇಕು.
ಇಲ್ಲ, ಇದು ಮೇಲ್ಗಡೆ ಎಷ್ಟು ಕಾಣುತ್ತಲ್ಲ ಅಷ್ಟೇ ಕೆಳಗಡೆನೂ ಇದೆ. ನೋಡಿ, ಎಲ್ಲ ಜನರು ಇಲ್ಲಿ ವಿಶ್ರಾಂತಿ ತೆಗೆದುಕೊತಾ ಇದ್ದಾರೆ. ಹಾಗೆ ಮನೆಯಿಂದ ತಂದಿರೋ ಅಡಿಗೆಯನ್ನೆಲ್ಲ ಊಟ ಮಾಡ್ಲಿಕ್ಕೆ ಇಲ್ಲಿ ಎಲ್ಲರೂ ಸೇರಿದ್ದಾರೆ, ಭಕ್ತಾದಿಗಳೆಲ್ಲ. ಎಸ್
ಇಲ್ಲಿ ದೊಡ್ಡ ಒಂದು ಆಲದ ಮರ ಇದೆ, ನೋಡುವ ಬನ್ನಿ.
ನೋಡಿ, ಇಲ್ಲಿ aikya mantapa, ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರವರ aikya mantapa ಇದೆ. ಇಲ್ಲಿ ಪಕ್ಕದಲ್ಲಿ ನೋಡಿ ಆಲದ ಮರ ಎಷ್ಟೊಂದು ವಿಶಾಲವಾಗಿ ಹರಡ್ಕೊಂಡಿದೆ ಅಂತ. ನೋಡಿ, ಆಲದ ಮರವನ್ನ ನೋಡಿ ಎಷ್ಟೊಂದು ವಿಶಾಲವಾಗಿದೆ, ದೊಡ್ಡ ಆಲದ ಮರ ಇಲ್ಲಿಂದ ಹರಡಿದೆ. ಒಬ್ರು ವಿಶ್ರಾಂತಿ ತಗೋತಾ ಇದ್ದಾರೆ ಅಲ್ಲಿ.
ಅಲ್ಲಿ ನೋಡಿ ಕಟ್ ಮಾಡಿದ್ದಾರೆ, ಅಂದ್ರೆ ದೊಡ್ಡದಿರಬಹುದು ಇನ್ನು.
ಹೌದು, ತುಂಬಾ ದೊಡ್ಡದಿತ್ತು ಇದು ಅಂತ. ಇಲ್ಲೇ ಮಲಪ್ರಭಾ ನದಿ ಇದೆ ನೋಡಿ,
ಅಲ್ಲಿ ಕೃಷ್ಣೆಯನ್ನು ಮುಟ್ಟಿ ಬಂದ್ವಿ.
ಇದು ಇಲ್ಲಿ ಮಲಪ್ರಭೆ
ನೋಡಿ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್, ಎಲ್ಲಾ ನದಿಗಳ ಹೆಸರು ಹೆಣ್ಮಕ್ಳ ಹೆಸರಲ್ಲೇ ಇದೆ.
ನದಿ ಫಿಮೇಲ್, ಸಮುದ್ರ ಮೇಲ್.
ಇಲ್ಲಿ basavannna ಶಿವ ಅಲ್ಲ, ನಂದಿ ಶಿವನ ಎದುರುಗಡೆ ಇರುತ್ತೆ. ಇದು ಏನು ಶಿವ ಶಿವನ ಹಿಂದ್ಗಡೆ ಏನಾದ್ರೂ ವಿಶೇಷ ಇದೆಯಾ? ಅಲ್ಲ, ಏನಕ್ಕೆ ಈ ತರ ಅಂತ ಕೇಳ್ತಿರೋದು. ಇದು ಮಲಪ್ರಭಾ ನದಿ ಏನ್ರಿ?
ಮೂರ್ ನದಿ ಕೂಡ ನೋಡ್ರಿ, ಮಲಪ್ರಭಾ, ಘಟಪ್ರಭಾ,
ಘಟಪ್ರಭಾ ಅಲ್ಲಿ ಚಿಕ್ಕ ಸಂಗಮದಾಗಲ್ಲಲ್ರಿ?
ಇಲ್ಲಿ ಇಲ್ಲಿ ಕೂಡ ಮೂರ್ ತಾ ಮೂರ್ ಹೊಳಿ ಐತಿ.
ಹಾ ಹಾ ಹಾ
ಕೃಷ್ಣಾ ನದಿ.
ಕೃಷ್ಣ ಘಟಪ್ರಭಾ ಈ ಕಡೆಗೆ. ಸೊ ಅಲ್ಲಿಂದ ಇಲ್ಲಿ ಮಲಪ್ರಭಾ, ಈ ಕಡೆ ಇರೋದು ಮಲಪ್ರಭಾ.
ಈ ಕಡೆ ಮಲಪ್ರಭಾ,
ಸೊ ಈ ಕಡೆ ಕೃಷ್ಣ ಮತ್ತು ಘಟಪ್ರಭಾ ಅಲ್ಲ?
ವೀರಹೂರು ನಾಯಕಪುರ ಡ್ಯಾಮ್,
ಅದ
ಕೃಷ್ಣಾ ಘಟಪ್ರಭಾ ಆಲಮಟ್ಟಿ.
ಹಾ,
ಈ ಮಲ್ಲಪ್ರಭಾ ಏನೈತಲ್ಲ ಸವದತ್ತಿ ಯಲ್ಲಮ್ಮ, ಈ ಮೂರು ಕೂಡ ಎಲ್ಲ ಸ ನಾಯಕಪುರ ಡ್ಯಾಮ್.
ಸವದತ್ತಿ ಯಲ್ಲಮ್ಮ, ಹೌದು ಅಲ್ಲಿದೆ. ಹಾ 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 ಮಲಪ್ರಭಾಕ ನವಿಲ್ ತೀರ್ಥ ಸವದತ್ತಿಯಲ್ಲಿ. ಸೊ ಘಟಪ್ರಭಾ ಮತ್ತೆ ಮ ಕೃಷ್ಣಾಗೆ ಅಲ್ಲಿ ಆಲಮಟ್ಟಿಯಲ್ಲಿ ಜಲಾಶಯ.
ಕೃಷ್ಣಾ ಘಟ.
ನೋಡಿ ಎಷ್ಟು ವಿಶಾಲವಾಗಿ ಹರಿತಾ ಇದೆ ಅಂತ ನದಿ
ತಂಪಾಗಿದೆ ನೀರು, ಮಸ್ತ್ ತಂಪಿದೆ.
ಅಲ್ಲ. basavannna ನಮಸ್ಕಾರ ಮಾಡಿ.
ಬೊಂಬೆಗಳು,
ಇಲ್ಲೇ ನೋಡಿ ಚನ್ನಪಟ್ಟಣದ ಬೊಂಬೆಗಳಿದ್ದಾವೆ ಕೂಡಲ ಸಂಗಮದಲ್ಲಿ. ಇದೆಷ್ಟು ಇದೆ ಟ್ರ್ಯಾಕ್ಟರ್? Six fifty. ಚನ್ನಪಟ್ಟಣದ್ದು ಅನ್ರಿ ಅವೆಲ್ಲ. ಹಾ, ಗೆಲ್ಗಿಂಚಿ. ಮತ್ತೆ ಎಲ್ಲ ಇಲ್ಲೆಲ್ಲ ಮಾರ್ಕೆಟ್ ಇದೆ. ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಎಲ್ಲ ಶೌಚಾಲಯ, ಸ್ನಾನಗೃಹಗಳು ಕೂಡ ಇದ್ದಾವೆ.
ವಲಸೆ ಪಕ್ಷಿಗಳು ಬಹಳ ಇದೆ ನೋಡಿ.
ಹೌದು, ನೀರಿನ ಸೋರ್ಸ್ ಇದ್ದಲ್ಲೆಲ್ಲ ಪಕ್ಷಿಗಳು ಇರ್ತಾವಲ್ಲ.
ಎಷ್ಟು ದೊಡ್ಡ ಪಕ್ಷಿ ಅಲ್ಲ.
ಹೌದು
ತುಂಬಾ ಚೆನ್ನಾಗಿ ವ್ಯವಸ್ಥೆ ಇದೆ, ಸುತ್ತಮುತ್ತ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇದೆ, ಕುತ್ಕೊಳ್ಬಹುದು.
ಹೌದು ನೋಡಿ ಇಲ್ಲಿ ಗಾರ್ಡನ್ ಕೂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಆಗಿದೆ ಅಲ್ಲ. ಎಲ್ರು ಕುಂತು ವಿಶ್ರಾಂತಿ ಮಾಡ್ತಿದ್ದಾರೆ ನೋಡಿ. ಇದು ಏನಿದೆ ಅಲ್ಲ, ಇದು ಮಲಪ್ರಭಾ ನದಿ.
ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ, ಆ ಕಡೆದು ನೀರು, ಈ ಕಡೆದು ನೀರು.
ಹೌದು, ಇದು ಮಲಪ್ರಭಾ ನದಿ ಇಲ್ಲಿ ಬಂದು ಕೂಡಲ ಸಂಗಮದಲ್ಲಿ ಸೇರ್ಕೊಳ್ಳುತ್ತೆ,
ಕೃಷ್ಣಾ ನದಿ
ಕೃಷ್ಣಾ ನದಿಯನ್ನ ಸೇರ್ಕೊಳ್ಳುತ್ತೆ. ನೋಡಿ ಇಲ್ಲಿ ಕೃಷ್ಣಾ ನದಿ, ಆ ಕಡೆದ್ದು ಕೃಷ್ಣಾ ನದಿ, ಇಲ್ಲಿ ಮಲಪ್ರಭಾ ನದಿ ಕ್ಲಿಯರ್ ಆಗಿ ಸೇರೋದು ಕಾಣುತ್ತೆ. ಡಿಫ್ರೆನ್ಶಿಯೇಟ್ ಮಾಡ್ಬೋದು ನೀವು ಇಲ್ಲಿ.
ಎಷ್ಟೊಂದು ಪ್ರಶಾಂತ ವಾತಾವರಣ ಅಲ್ಲ ಇಲ್ಲಿ.
ಬಹಳ ಖುಷಿ ಆಗುತ್ತೆ ಒಂಥರ.
ಹೌದು, ನದಿಗಳ ಸಂಗಮ, ಅದ ಅದರ ಮಧ್ಯದಲ್ಲಿ ಇದೆಲ್ಲ ಗಾರ್ಡನ್ನು ಮತ್ತೆ ಹಸಿರು ಹಸಿರು ಮರಗಳು ತುಂಬಾ ಚೆನ್ನಾಗಿ ಕಾಣುತ್ತೆ.
ಮರಗಳು, ಹಸಿರು ಹಸಿರು ಮರಗಳು.
ಇಲ್ಲಿ ನೋಡಿ, ಎರಡು ಸಂಗಮವಾಗಿ ನೀರು ಮುಂದೆ ಹರಿದು ಹೋಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವಣ್ಣನವರು ಐಕ್ಯವಾದಂತ ಪುಣ್ಯಸ್ಥಳ ಕೂಡಲ ಸಂಗಮವನ್ನ.
ಹೌದು, ನಮ್ಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು.
ಹೌದು, ಕೂಡಲ ಸಂಗಮಕ್ಕೆ ಬಂದು ಸಂಗಮೇಶ್ವರ ದೇವರ ದರ್ಶನ ಭಾಗ್ಯ ಪಡೆದು ಬಸವೇಶ್ವರರವರು ಐಕ್ಯವಾದಂತ ಮಂಟಪವನ್ನು ನೋಡೋದೇ ತುಂಬಾ ಖುಷಿ
ಹೌದು, ಅದು ಅಂಡರ್ ಗ್ರೌಂಡ್ ವಾಟರ್ ಅಲ್ಲಿ ಹೋಗೋದಿದೆಯಲ್ಲ, ಅದು ಒಂಥರ ಏನೋ ಒಂಥರ ಹೊಸ ಅನುಭವ.
ಖುಷಿ ಅನ್ಸುತ್ತೆ. ಹೌದು. ಸೊ ನಿಮಗೂ ಕೂಡ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends, take care.
Bye bye. Next next ವಿಡಿಯೋದಲ್ಲಿ ಮತ್ತೆ ಸಿಗೋಣ.